Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಹೊನ್ನಾಯಕನಹಳ್ಳಿ ಹೊದಿಗೆರೆ ಗ್ರಾಮದ ರಸ್ತೆಯಲ್ಲಿ ಒಂದು ರುದ್ರಪ್ಪ ಎನ್ನುವರ ಜಮೀನಿನಲ್ಲಿ ಕಳೆದ ಒಂದು 10 ದಿನಗಳಿಂದ ಒಂದು ಚಿರತೆಯೊಂದು ಓಡಾಡಿಕೊಂಡಿದ್ದು, ಈ ಭಾಗದ ಗ್ರಾಮಸ್ಥರು ಭಯಭೀತರಾಗಿದ್ದರು. ಅದರಂತೆ ಅರಣ್ಯ ಇಲಾಖೆಗೂ ಸಹ ಮಾಹಿತಿಯನ್ನು ನೀಡಿದರು. ಅರಣ್ಯ ಇಲಾಖೆಯವರು ರೈತರ ಮಾಹಿತಿಯನ್ನು ಆಧರಿಸಿ ಚಿರತೆಗೆ ಒಂದು ಬೋನನ್ನು ಇರಿಸಲಾಗಿದ್ದು, ಆ ಬೋನ್ಗೆ ಇವತ್ತು ಸೋಮವಾರ ಬೆಳಗಿನ ಜಾವ ಒಂದು ಚಿರತೆಯೊಂದು, ಒಂದು 2 ವರ್ಷದ ಒಂದು ಚಿರತೆಯೊಂದು ಬೋನ್ಗೆ ಬಿದ್ದಿದೆ. ಈ ಚಿರತೆಯನ್ನು ಗ್ರಾಮಸ್ಥರು ಸಹ ನೋಡಿಬಿಟ್ಟು ಮತ್ತೆ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ರ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಚನ್ನಗಿರಿ ವಲಯ ಅರಣ್ಯ ಅಧಿಕಾರಿ ಶ್ವೇತಾ ಮಾರ್ಗದರ್ಶನದಲ್ಲಿ ಚಿರತೆಯ ಬೋನನ್ನು ಚನ್ನಗಿರಿಯ ಒಂದು ಅರಣ್ಯ ಇಲಾಖೆಯ ಕಚೇರಿಗೆ ಸ್ಥಳಾಂತರಿಸಿದರು. ನಂತರ ಮೇಲಾಧಿಕಾರಿಗಳ ಮಾರ್ಗದರ್ಶನದಂತೆ ಈ ಚಿರತೆಯನ್ನು ಭದ್ರಾ ಅರಣ್ಯ ಅಭಯಾರಣ್ಯಕ್ಕೆ ಕೊಂಡೊಯ್ದು ಬಿಡಲಾಗುವುದು ಎಂದು ಸಹ ತಿಳಿಸಿದರು. ಸಾಕಷ್ಟು ಒಂದು ಅಗ್ರೆಸಿವ್ ಆಗಿದ್ದಂತಹ ಈ ಚಿರತೆ 2 ವರ್ಷದ ಒಂದು ಚಿರತೆಯಾಗಿದ್ದು, ಕಳೆದ ಒಂದು 10 ದಿನಗಳ ಹಿಂದೆ ಇಲ್ಲಿ ಓಡಾಡ್ಕೊಂಡಿತ್ತು. ಹಾಗೆಯೇ ಗ್ರಾಮಸ್ಥರು ಸಹ ಇದನ್ನು ನೋಡಿಬಿಟ್ಟು ಅರಣ್ಯ ಅಧಿಕಾರಿಗಳಿಗೆ ತಿಳಿಸಿದರು. ಇದೇ ರೀತಿ ಇನ್ನೂ 3-4 ಚಿರತೆಗಳು ಈ ಭಾಗದಲ್ಲಿ ಓಡಾಡಿಕೊಂಡಿವೆ. ಹಾಗೆ ಅವನ್ನು ಸಹ ಬಂಧಿಸಬೇಕು ಅಂತೇಳಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಹೋಗೋಣ.
ಸರ್, ಈ ಚಿರತೆ ಯಾವಾಗ ಸೈಟ್ ಆಗಿದ್ದು ಅಂತೇಳಿ?
ಇದು ಸುಮಾರು ರಾತ್ರಿ ಸಮಯದಲ್ಲಿ ಇದು ಮಾಡಿದ್ದಾರೆ. ಇವರೇ ಯಜಮಾನರು ಇದು ಮಾಡಿರೋದು, ತೋಟದಲ್ಲೇ ಇದಾಗಿರೋದು. ಇವ್ರ ತೋಟದಲ್ಲೇ ಅದನ್ನ ನಾವು ಬೋನ್ ಇಟ್ಟಿದ್ವು. ಅವರ ಡೈಲಿ ಪಾಪ ಕಾಳಜಿ ವಹಿಸ್ಕೊಂಡು ಡೈಲಿ ನಾಯಿ ಕಟ್ತಾ ಇದ್ದಾರೆ ಅವರು.
ಎಷ್ಟು ದಿವಸದಿಂದ
ನಾಯಿ ಕಟ್ಟಿ ಆನಂತರ ಬೆಳಿಗ್ಗೆ ಇಂಟಿಮೇಷನ್ ಮಾಡಿದ್ದಾರೆ.
ಎಷ್ಟು ದಿವಸದಿಂದ ಈ ಥರ?
ಸುಮಾರು ಒಂದು ತಿಂಗಳಿಂದ ಇದು ಮೂವ್ಮೆಂಟ್ ಇದೆ. ಇದು ಓಡಾಡ್ತಿದೆ.
ಮೂವ್ಮೆಂಟ್ ಇದೆ.
ಹೌದು.
ಒಂದೇ ಇದೆಯಾ ಮತ್ತೆ ಏನಾರ ಇದಾವ ಅಂತೇಳಿ?
ಅಲ್ಲ, ಈಗ ಸಾಮಾನ್ಯವಾಗಿ ಒಂದು ಈಗ ನೋಡಿದ್ದಾರೆ ಇವರು.
ಹ್ಞೂ
ರೈತರುಗಳು ಹೇಳೋ ಪ್ರಕಾರ ಕಾಡು ಅಕ್ಕಪಕ್ಕ ಇರೋದ್ರಿಂದ ಮೂವ್ಮೆಂಟ್ ಇದೆ.
ಹ್ಞೂ ಹ್ಞೂ
ಅದನ್ನು ಕೂಡ ಹೌದು, ಅದನ್ನು ಕೂಡ ನಾವು ಸೆರೆ ಹಿಡಿತೀವಿ.
ಇನ್ನು ನಾಲ್ಕಿದಾವೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕೂಡ ಸೆರೆ ಹಿಡಿತೀವಿ.
ಇದು ಅಂದಾಜು ಎಷ್ಟು ವರ್ಷದ ಮರಿ ಇರ್ಬೇಕಂತ?
ಸುಮಾರು ಇದೊಂದು ಎರಡು ವರ್ಷದ ಮರಿ ಇದೆ ಇದು.
2 ವರ್ಷದ ಮರಿ. ನೆಕ್ಸ್ಟ್ ಏನು ಮಾಡ್ತಾರೆ ಇದನ್ನ ಮರಿನ?
ಇದನ್ನ ನಾವು ನೆಕ್ಸ್ಟ್ ನಮ್ಮ RF intimation ಮಾಡ್ತೀವಿ. ಆನಂತರ ಅವರು DCF intimation ಮಾಡ್ತಾರೆ.
ಡಾಕ್ಟ್ರ್ ಹತ್ರ
ಅದನ್ನ ಆದಷ್ಟು ವೈಲ್ಡ್ ಲೈಫಲ್ಲೇ ಬಿಡಕ್ಕೆ.
ಮತ್ತೆ ಬೋನಾರು ಇಟ್ಟಿದ್ರೆ ಇನ್ನುವ?
ನೆಕ್ಸ್ಟ್ ಈ ಬೋನ್ ಶಿಫ್ಟ್ ಮಾಡಿ ಇಲ್ಲಿಗೆ ಇದು ಮಾಡ್ತೀವಿ ನೆಕ್ಸ್ಟ್.
ಮತ್ತೆ ತಮ್ಮ ಹೆಸರು ಸರ್?
ಅಣ್ಣ ನಾಯ್ಕ.
ಹಾಂ.
ಸರಿ, thanks. ಆಯ್ತು, ನಾನು ಅದು KBಗೆ ಲೆಟರ್ ಮಾಡಿ ಇದು ಮಾಡ್ತೀನಿ.